Hi, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನನ್ನ ಮಗನ ಬಾಕ್ಸಿಗೆ ಪಲಾವ್ ಮಾಡಬೇಕಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಮಲಗಿದ್ದೇನೆ. ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ವೆಜಿಟೇಬಲ್ ಪಲಾವ್ ಮಾಡಾಯಿತು. ಆಮೇಲೆ ಅವನ ಬಾಕ್ಸಿಗೆ ದಾಳಿಂಬೆನ ಕ ಸುಲಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಟೈಮು ಸೆವೆನ್ ತರ್ಟಿ. ಇನ್ನೂ ಮಲಗಿದ್ದಾನೆ, ಎದ್ದೇಳ್ತಾ ಇಲ್ಲ ಎಬ್ಸಿದ್ರು. ನಮ್ಮ ಚಿಕ್ಕ ಪಾಪನೂ ಮಲಗಿದೆ. ದಿನ ಏಯ್ಟ್ ಓ ಕ್ಲಾಕ್ ಬಸ್ಸು ಅಂದರೆ ಎದ್ದೇಳೋದೇ ಇಲ್ಲ, ಎಷ್ಟೇ ಎಬ್ಸಿದ್ರು. ಈಗ ಎದ್ಬಿಟ್ಟು ಹಾರ್ಲಿಕ್ಸ್ ಕುಡಿತಾ ಇದ್ದಾನೆ. ಇವಾಗ ಚಳಿಗಾಲ ಇರೋದ್ರಿಂದ ನಾನು ಬೆಳಿಗ್ಗೆ ಸ್ನಾನ ಮಾಡಿಸಲ್ಲ, ಜಸ್ಟ್ ಯೂನಿಫಾರ್ಮ್ನ ಹಾಕ್ತೀನಿ. ಮುಖ ತೊಳೆದ್ಬಿಟ್ಟು ಯೂನಿಫಾರ್ಮ್ ಹಾಕಿ ರೆಡಿ ಆಗ್ತಾ ಇದ್ದಾನೆ. ಸ್ವೆಟ್ರ್ ಹಾಕ್ಕೊಂಡು, ತುಂಬ ಚಳಿ ಅಲ್ವಾ.
ಹಾಯ್ ಮಾಡು. ಬರುತ್ತೆ ಬಾ.
ನನ್ನ ಮಗನ ಸ್ಕೂಲ್ಗೆ ಕಳಿಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ.
ಗುರುಬ್ರಹ್ಮ ಹೇಳು. ಸರ್ಪ್ರೈಸ್ ಇಲ್ಲಿ ಹಾಯ್ ಮಾಡು. ಏನು ಸರ್ಪ್ರೈಸ್ ಇದೆ? ಹಾಂ, ಬಾಯ್. ಮುಂದೆ ಬಾ ಜಲ್ದಿ. ನಡ್ರಿ.
ಅವನು ಬಾಕ್ಸ್ ಫುಲ್ ಖಾಲಿ ಮಾಡಿದರೆ ಅದೇ ಅವನಿಗೆ ತುಂಬ ಖುಷಿ. ಮಾಮ ಅವನಿಗೆ ಗುಡ್ ಬಾಯ್ ಹಾಕಿರ್ತಾರೆ, ಸ್ಟಾರ್ ಹಾಕಿರ್ತಾರೆ, ಅದಕ್ಕೆ ಸರ್ಪ್ರೈಸ್ ಅಮ್ಮ ಅಂತ ಬಂದಿದ್ದಾನೆ ಇವತ್ತು.
ವಾವ್, ಸೂಪರ್.
ಅವ್ರ ಅಜ್ಜಿ ಊರಿಂದ ನಾಟಿ ಕೋಳಿ ತಂದಿದ್ದಾರೆ, ಅದನ್ನು ಟೆರೆಸ್ ಮೇಲೆ ಕಟ್ಟಾಕಿದ್ದೀವಿ. ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ. ಕೋಳಿ ಪ್ರಾಣಿಗಳಂದರೆ ತುಂಬ ಇಷ್ಟ ನನ್ನ ಮಕ್ಕಳಿಗೆ. ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ. ಮುಟ್ಟಕ್ಕೆ ಹೋಗ್ತಾರೆ, ಭಯ, ಸುಮ್ಮನೆ ಆಟ ಆಡ್ತಾರೆ. ಅದರಲ್ಲಿ ನನ್ನ ದೊಡ್ಡ ಮಗ ಚೀಚಿ ತಿಂತಾನೆ, ಚಿಕ್ಕವನು ತಿನ್ನೋದೇ ಇಲ್ಲ. ಚಿಕ್ಕ ವಯಸ್ಸಿಂದ ತಿಂತಾ ಇದ್ದ, ಅದು ದೃಷ್ಟಿ ಆಗಿ ಏನೂ ತಿಂತಾನೇ ಇಲ್ಲ ಚಿಕನ್ನ. ನಾನು ಕೆಳಗಡೆ ಕರ್ಕೊಂಬಂದರು ಪದೇ ಪದೇ ಓಡ್ತಾ ಇದ್ದಾರೆ ಟೆರೆಸ್ ಮೇಲೆ ಕೋಳಿ ನೋಡೋಣ ಅಂತ.
ಮುಟ್ಟು, ಏನು ಮಾಡಲ್ಲ. ಹ್ಞೂ, ನೋಡು ಮುಟ್ಟಿದವನ.
ಈವ್ನಿಂಗ್ ಟೈಮು ಇಬ್ಬರು ಆಟ ಆಡ್ತಾ ಇದ್ದಾರೆ ಮನೆ ಹೊರಗಡೆ. ದೊಡ್ಡ ಕಾರಲ್ಲಿ ಆಟ ಆಡ್ತಾ ಇದ್ದಾರೆ. ಅದು actually remote car. Evening time ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವರಿಗೆ ದೀಪ ಹಚ್ತಾ ಇದ್ದೀವಿ.
ಇಲ್ಲಿ
ನಮ್ಮಿಬ್ಬರು ಮಕ್ಕಳು ಪೂಜೆ ಮಾಡ್ತಾ ಇದ್ದಾರೆ.
ಚಿಂಟು ಬಾ ಇಲ್ಲಿ.
ಅದಾದಮೇಲೆ ಸ್ವಲ್ಪ ದಿಶುಗೆ ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿ ಬೇಗ ಮಲಗಬೇಕು. ಇಲ್ಲಾಂದರೆ ಅವನು ಬೇಗ ಎದ್ದೇಳಲ್ಲ, ಸ್ಕೂಲ್ಗೆ ಟೈಮ್ ಆಗುತ್ತೆ. ಇವತ್ತಿನ ಬ್ಲಾಗ್ ಇಷ್ಟು ಫ್ರೆಂಡ್ಸ್. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Bye bye, take care.